ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ದೀಪಾವಳಿ ಹಬ್ಬಕ್ಕೆ ಜಮಾ ಪ್ರಾರಂಭವಾಗಿದ್ದು, ಇಂದು ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಹೌದು, ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಕೂಡ ಮಾಡಲಾಗಿದೆ. ಹಾಗಾದರೆ ಸ್ಪೀಡಾಗಿ ಯಾವಾಗಿಂದ ಜಮಾ ಆಗುತ್ತೆ, ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಬೆಂಗಳೂರು ನಗರಕ್ಕೆ ಆಗಿರಲಿ, ಬೆಂಗಳೂರು ಗ್ರಾಮಾಂತರಕ್ಕಾಗಿರಲಿ, ಇನ್ನು ಅನೇಕ ಒಂದು ಜಿಲ್ಲೆಗಳಿಗೆ ಈ ದುಡ್ಡು ಬರ್ತಾ ಇದೆ ಅಂತ ಹೇಳ್ಬೋದು. ಹಾಗಾದರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ಈ ದುಡ್ಡು ಬರ್ತಾ ಇದೆ, ಏನಿದು ಪ್ರೊಸೆಸರು, 23ನೇ ಕಂತಿನಲ್ಲಿ ಏನೇನಿದೆ ಮಾಹಿತಿ, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ 23ನೇ ಕಂತಿನ ಹಣದಲ್ಲಿ 2000 ಆದರೂ ನಿಮ್ಮ ಖಾತೆಗಳಿಗೆ ಮತ್ತೆ ಬರ್ತಾ ಇದೆ ಇದೇ ಅಕ್ಟೋಬರ್ ತಿಂಗಳಲ್ಲಿ. ಹೌದು, ಕಳೆದ 4-5 ತಿಂಗಳ ಹಿಂದೆನೂ ನಾವು ಹೋಗಿದ್ದೆ, ಆದರೆ ಒಂದೇ ತಿಂಗಳಲ್ಲಿ 2 ತಿಂಗಳ ಹಣ ಜಮಾ ಆಗಿರುವಂಥದ್ದು ಅಲ್ಲಿ ನಾವು ಕಾಣಿಲ್ಲ. ಒಂದು ತಿಂಗಳ ಜಮಾ ಆದರೆ ಮತ್ತೊಂದು ತಿಂಗಳು ಪೆಂಡಿಂಗ್ ಉಳಿಯೋದು, ಮತ್ತೊಂದು ತಿಂಗಳಲ್ಲಿ ಮತ್ತೆ ಜಮಾ ಆಗೋದು, ಈ ರೀತಿ ನಾವು ಕಂಡು ಬರ್ತಾ ಇತ್ತು ಹೊರತು ಒಂದೇ ತಿಂಗಳಲ್ಲಿ ಎರಡೆರಡು ಕಂತುಗಳನ್ನು ಜಮಾ ಮಾಡಿರುವಂಥದ್ದು ನಾವು ಕಾಣಿಲ್ಲ. ಹಾಗಾಗಿ ಸರ್ಕಾರ ಈಗ ಒಂದು ಮಹತ್ವದ ಹೆಜ್ಜೆ ಇಟ್ಟಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಈಗ ಒಂದೇ ತಿಂಗಳಲ್ಲಿ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ, ಹೌದು, 22ನೇ ಕಂತಿನ ಹಣ ಅಂದರೆ ಜುಲೈ ತಿಂಗಳ ಹಣ, ಆಗಸ್ಟ್ ತಿಂಗಳ ಹಣ ಅಂದರೆ 23ನೇ ಕಂತಿನ ಹಣವನ್ನು ನಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ಅದರಲ್ಲಿ ಈಗ 22ನೇ ಕಂತಿನ ಹಣ ಕ್ಲಿಯರ್ ಆಗಿದೆ. ಒಂದು ವೇಳೆ 22ನೇ ಕಂತಿನ ಹಣ ಬಂದಿಲ್ಲ ಅಂದರೆ ಅದಕ್ಕೆ ಕಾರಣಗಳೇನು, ಎಲಿಜಿಬಲ್ ಇದ್ರೂ ಸಹಿತ ಬಂದಿರೋದಿಲ್ಲ, ಅದಕ್ಕೆ ಕಾರಣಗಳಿದ್ದಾವೆ, ಅದು ಏನು ಅನ್ನುವಂಥದ್ದನ್ನು ನಾನು ಮುಂದೆ ಹೇಳ್ತೀನಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ, ಅದಂತೂ ನೀವು ತಿಳ್ಕೊಳ್ಳೇಬೇಕು. ಯಾಕಂದರೆ 22 ಆಗಿರಲಿ, 23ನೇ ಕಂತಿನ ಹಣ ಆಗಿರಲಿ, ಅವುಗಳು ಜಮಾ ಆದರೆ ಮಾತ್ರ ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಎಲ್ಲ ಕಂತುಗಳು ಜಮಾ ಆಗಲಿಕ್ಕೆ ಸಾಧ್ಯ. ಒಂದು ವೇಳೆ ಈ ಕಂತುಗಳು ಜಮಾ ಆಗಲಿಕ್ಕಂದ್ರೆ ಮುಂದಿನ ಕಂತುಗಳು ಜಮಾನೇ ಆಗೋದಿಲ್ಲ. ಬಹಳ ಈಗ ವೆರಿಫಿಕೇಷನ್ ಆಗಿದೆ, ಅದೆಲ್ಲವೂ ಕೂಡ ನಾನು ಡೀಟೇಲ್ಸನ್ನು ಕೊಡ್ತೇನೆ ಮುಂದೆ ಹೋಗ್ತಾ. ಈಗ ಈ 23ನೇ ಕಂತಿನ ಹಣ, ದಸರಾ ಹಬ್ಬಕ್ಕೆ 22ನೇ ಕಂತಿನ ಹಣ ಜಮಾ ಆದರೆ ದೀಪಾವಳಿ ಹಬ್ಬಕ್ಕೆ 23ನೇ ಕಂತಿನ ಹಣವನ್ನು ಕೊಡ್ತಾ ಇದ್ದಾರೆ. ಒಂದೇ ತಿಂಗಳಲ್ಲಿ 2 ಹಬ್ಬಗಳನ್ನು ಆಚರಿಸ್ತಾ ಇದ್ವಿ ನಾವು. ಹಾಗಾಗಿ 2 ತಿಂಗಳ ಹಣವನ್ನು 4,000 ದುಡ್ಡನ್ನು ಪ್ರತಿಯೊಬ್ಬ ಮಹಿಳೆಯರಿಗೆ ಕೊಡ್ತಾ ಇದ್ದಾರೆ. ಸುಮಾರು 1 ಕೋಟಿ 22 ಲಕ್ಷ ಮಹಿಳೆಯರಿದ್ರಿ. ಒಂದು ಕಂತಿಗೆ 2,500 ಕೋಟಿ ಫಂಡ್ ಬೇಕಾಗಿದ್ದರೆ 2 ಕಂತುಗಳಿಗೆ 5,000 ಕೋಟಿ ಹಣವನ್ನು ಇಲ್ಲಿ ಮೀಸಲಿಡಬೇಕಾಗತ್ತೆ. ಹಾಗಾಗಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ 22ನೇ ಕಂತಿನ ಹಣ ಬಿಡುಗಡೆ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಸುಮಾರು 5,000 ಕೋಟಿ ಹಣವನ್ನು ಬಿಡುಗಡೆ ಮಾಡಿಕೊಂಡಾಗಿದೆ.
ಅಲ್ಲಿಂದ ಏನಾಗುತ್ತೆ, DBT ಟ್ರೆಜರಿಗೆ ಡೈರೆಕ್ಟಾಗಿ ಪುಷ್ ಆಗಿ ನಿಮ್ಮ ಖಾತೆಗಳಿಗೆ ಬರುವುದಿಲ್ಲ, ಅದರದೇ ಆದಂತಹ ಪ್ರೊಸೆಸರ್ ಇರುತ್ತೆ. ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದ್ದೆ ಆದರೆ ಅಲ್ಲಿಂದ ಏನಾಗುತ್ತೆ, ದುಡ್ಡು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಈ ಎರಡು ಜಿಲ್ಲೆಗಳ ಸುತ್ತಮುತ್ತ ಇರ್ತಕ್ಕಂತಹ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗುತ್ತಂತೆ. ಸೊ ಅಲ್ಲಿ ದುಡ್ಡು ಹೋಗಿ ಅಲ್ಲಿ ಏನೇನಿರುತ್ತೆ ಎಲ್ಲ ಪ್ರೊಸೆಸರನ್ನು ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಏನಾಗುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬರುತ್ತೆ. ಅಲ್ಲಿಂದ DBT ಟ್ರೆಜರಿಗೆ ಪುಷ್ ಆಗುತ್ತೆ. ಅಲ್ಲಿಂದ DBT ಟ್ರೆಜರಿಗೆ ಪುಷ್ ಆದ ತಕ್ಷಣ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ತವೆ. ಮತ್ತು ಈಗ ದಿಢೀರನೆ ಎಲ್ಲರ ಖಾತೆಗಳಿಗೆ ಜಮಾ ಮಾಡೋದಿಲ್ಲ, ಹಂತ ಹಂತವಾಗಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ದುಡ್ಡನ್ನು ಜಮಾ ಮಾಡಿ ನೋಡಲಾಗ್ತದೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬರಲಿಲ್ಲಪ್ಪ ಅಂದರೆ ಮತ್ತೆ ಮುಂದಿನ ಒಂದು ಜಿಲ್ಲೆಗಳಿಗೂ ಕೂಡ ಜಮಾ ಮಾಡಲಾಗ್ತದೆ. ಸೊ ಹೀಗೆ ಅಂದರೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಇಂದು ಜಮಾ ಆದರೆ ಇನ್ನು ಮತ್ತೆ ಕೆಲವೊಂದಿಷ್ಟು ಫಲಾನುಭವಿಗಳಲ್ಲಿ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಮತ್ತೆ ಜಮಾ ಆಗುತ್ತೆ. ಹೀಗೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಇಂತಿಷ್ಟು ಇಂತಿಷ್ಟು ಅಂತ ಹೇಳ್ಬಿಟ್ಟು ಜಮಾ ಆಗಿ ಕ್ಲಿಯರ್ ಆಗುವಂಥದ್ದು. ಸೊ ನೀವು ಕೂಡ ಇದನ್ನು ಸಹಕರಿಸಲೇಬೇಕಾಗತ್ತೆ. ಇಲ್ಲಿ ದಿಢೀರನೆ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಒಂದೇ ದಿನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗಬೇಕಂದ್ರೆ ಆ ರೀತಿ ಇಲ್ಲಿ ಪ್ರೊಸೆಸರ್ ಇಲ್ಲ. ಸೊ ಹಾಗಾಗಿ ಹಂತ ಹಂತವಾಗಿ ಜಮಾ ಆದ್ರೇ ಬೆಟರು. ತಾಂತ್ರಿಕ ದೋಷ ಅದು ಇದು ಆಗೋದಿಲ್ಲ. ಮತ್ತೆ ತಾಂತ್ರಿಕ ದೋಷ ಆದರೆ ಸುಮಾರು 3-4 ದಿನಗಳ ಕಾಲ ನಾವು ಮತ್ತೆ ವೇಟ್ ಮಾಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ವೇಟ್ ಮಾಡಲೇಬೇಕು. ಈಗ ಸದ್ಯಕ್ಕೆ ಹಂತ ಹಂತವಾಗಿ ಜಮಾ ಮಾಡೋದ್ರವರೆಗೂ ಈಗ ಟ್ರಯಲ್ ಕೂಡ ನಡೀತಾ ಇದೆ. ಆ ಟ್ರಯಲ್ನಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಅಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಅದೇ ರೀತಿಯಾಗಿ ಕೊಪ್ಪಳ ಆಗಿರಲಿ, ವಿಜಯನಗರ, ಧಾರವಾಡ, ಬೆಳಗಾವಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು ಈ ಒಂದು ಜಿಲ್ಲೆಗಳಿಗೆ ಟ್ರಯಲ್ ಮಾಡಲಾಗ್ತದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಕಂಡು ಬಂದರೆ ಮತ್ತೆ 4-5 ದಿನಗಳ ಕಾಲ ವೇಟ್ ಮಾಡಬೇಕಾಗತ್ತೆ. ಏನಾದರೂ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ, ಸರಿಯಾಗಿ ದುಡ್ಡು ಜಮಾ ಆಯ್ತಪ್ಪ ಅಂದರೆ, ಸೊ ಮತ್ತೆ ಎಂದಿನಂತೆ ಸುಮಾರು 10 ದಿನಗಳಲ್ಲಿ 23ನೇ ಕಂತಿನ ಹಣ ಕೂಡ ಜಮಾ ಆಗಿ ಕ್ಲಿಯರ್ ಆಗಿರುತ್ತೆ. ಓಕೆನಾ? ಸೊ ಈ ರೀತಿ ಪ್ರೊಸೆಸರ್ ಇರುತ್ತೆ ನಿಮ್ಮ ಖಾತೆಗಳಿಗೆ ಜಮಾ ಆಗುವಂಥದ್ದು. ಇನ್ನು ಅನೇಕ ಫಲಾನುಭವಿಗಳಿಗೆ 22ನೇ ಕಂತಿನ ಹಣ ಜಮಾ ಆಗ್ತಾ ಇಲ್ಲ. ಒಂದು ವೇಳೆ 22 ಮತ್ತು 23ನೇ ಕಂತಿನ ಹಣ ಜಮಾ ಆಗಿಲ್ಲಪ್ಪ ಅಂದರೆ ಸುಮಾರು 20 ಕಂತುಗಳಾದರೂ ಮುಂದೆ ಬರುತ್ತೆ. ಅಂದರೆ 40,000 ದುಡ್ಡನ್ನಾದರೂ ಈಗ ಬಿಡುಗಡೆ ಮಾಡಬೇಕಾಗಿದೆ ಸರ್ಕಾರ. ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ದುಡ್ಡು ಬರುತ್ತೆ, ಆ ದುಡ್ಡುಗಳನ್ನು ನೀವು ಕಳ್ಕೊಂಡು ಬಿಡ್ತೀರಿ. ಸೊ ಏನೇನಿದೆ ಪ್ರೊಸೆಸರು ಅದನ್ನು ನೀವು ಅರ್ಥ ಮಾಡಿಕೊಂಡು ಸರಿಪಡಿಸ್ಕೊಂಡಿದ್ದೆ ಆದರೆ ಮತ್ತೆ 40,000 ದುಡ್ಡನ್ನು ಪ್ರತಿಯೊಂದು ರೇಷನ್ ಕಾರ್ಡ್ ಇದ್ದಂಥವರು ಪಡ್ಕೊಳ್ಬೋದು. ಹಾಗಾದರೆ ಬನ್ನಿ, ಯಾವ ಕಾರಣಕ್ಕಾಗಿ ಇವರನ್ನು ತೆಗೆದಾಕಿದ್ದಾರೆ. ಅದನ್ನು ನಾವು ನೋಡ್ತಾ ಹೋಗೋದಾದರೆ ಅನೇಕ ಕುಟುಂಬಸ್ಥರ ಮನೆಯಲ್ಲಿ ಏನಾಗಿದೆ, ಗೌರ್ಮೆಂಟ್ ಜಾಬ್ಸ್ಗಳು ಅಂದರೆ ಸರ್ಕಾರಿ ನೌಕರಿ, ಮತ್ತೊಮ್ಮೆ ಈಗ ಯುವಕರು ನೌಕರಿಯನ್ನು ಹಿಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಅವರಲ್ಲಿ ಮನೆಯಲ್ಲಿ ಏನಾದರೂ APL ಇದ್ದರೆ ಅದು ರದ್ದಾಗಿಬಿಡುತ್ತೆ, ಮತ್ತು BPL ಇದ್ದರೆ APLಗೆ ಕನ್ವರ್ಟ್ ಆಗುತ್ತೆ. ಅನೇಕ ಕುಟುಂಬಸ್ಥರಲ್ಲಿ ಗೌರ್ಮೆಂಟ್ ನೌಕರಿಗಳು ಆಗ್ತಾ ಇರತ್ತೆ, ಆಗಬಾರ್ದು ಅಂತೇನಿಲ್ಲ, ಬಡವರದು ಕೂಡ ಆಗುತ್ತೆ. ಹಾಗಾಗಿ ಅವರ ಬೆಳವಣಿಗೆ ಆಗುತ್ತೆ. ಈಗ ಸರ್ಕಾರಿ ನೌಕರಿ ಸಿಕ್ಕ ತಕ್ಷಣ ಬೆಳವಣಿಗೆ ಆಗೋದು ಆಟೋಮೆಟಿಕ್ ಸಹಜನೇ. ಸೊ ಹಾಗಾಗಿ ಅವ್ರ ಹೆಸರು ಏನಾದರೂ ರೇಷನ್ ಕಾರ್ಡ್ನಲ್ಲಿ ಇದ್ದಿದ್ದಾದರೆ ಸೊ ಅವರ ರೇಷನ್ ಕಾರ್ಡ್ಗಳು ಕೂಡ BPL ಇದ್ದರೆ APLಗೆ ಕನ್ವರ್ಟ್ ಆಗುತ್ತೆ, APL ಇದ್ದರೆ ರದ್ದು ಆಗುವಂಥದ್ದು. ಸೊ ಈ ರೀತಿ ಸರ್ಕಾರ ಒಂದು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದುವರೆಗೂ ಎಲಿಜಿಬಲ್ ಇರ್ತೀರಿ, ಸರ್ಕಾರಿ ನೌಕರಿ ಆದ ತಕ್ಷಣ ಎಲಿಜಿಬಿಲಿಟಿಯನ್ನು ಕಳ್ಕೊಂಡು ಬಿಡ್ತೀರಿ. ಸೊ ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವಂಥದ್ದು. ಇನ್ನು UHID ನಂಬರನ್ನು ಜನ್ರೇಟ್ ಮಾಡಿ ನಿಮ್ಮ ಮನೆಯ ಬಾಗಿಲಿಗೆ ಸ್ಟಿಕ್ಕರ್ ಅಂಟಿಸಿದ ತಕ್ಷಣ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಇನ್ಫಾರ್ಮೇಷನ್ ತೆಗೆದುಕೊಂಡಿರ್ತಾರೆ. ಸೊ ನಿಮ್ಮ ರೇಷನ್ ಕಾರ್ಡ್ಗಳು ಎಷ್ಟಿದಾವೋ ಆ ಒಂದು ರೇಷನ್ ಕಾರ್ಡ್ ಬಗ್ಗೆ ಡೀಟೇಲ್ಸ್ ತೆಗೆದುಕೊಳ್ತಾರೆ. ರೇಷನ್ ಕಾರ್ಡು, ಅದೇ ರೀತಿಯಾಗಿ ಆಧಾರ್ ಕಾರ್ಡು, ವೋಟರ್ ID ಇವುಗಳನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಯಾರ ಹತ್ರ ರೇಷನ್ ಕಾರ್ಡ್ ಇರುತ್ತೆ ನೋಡಿ, ಆ ರೇಷನ್ ಕಾರ್ಡ್ ಹೆಚ್ಚಾಗಿ ಇದ್ದಿದ್ದೆ ಆದರೆ, ಅಂದರೆ 3-4 ರೇಷನ್ ಕಾರ್ಡ್ಗಳು ಇದ್ದಿದ್ದೆ ಆದರೆ ಕೇವಲ ಒಂದು ರೇಷನ್ ಕಾರ್ಡನ್ನು ಉಳಿಸ್ತಾರೆ. ಉಳ್ಕಿರುವಂತಹ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡುವಂತಹ ಕೆಲಸ ಸರ್ಕಾರ ಮಾಡುತ್ತೆ. ಹೌದು, ದೊಡ್ಡ ದೊಡ್ಡ ವಾಹನಗಳು ಕೂಡ ನಿಮ್ಮ ಮನೆಯಲ್ಲಿ ಇದ್ದಿದ್ದೆ ಆದರೆ 4 ವೀಲರ್ ವಾಹನಗಳಲ್ಲಿ ಕಾರ್ ಆಗಿರಲಿ, JCB ಆಗಿರಲಿ, ಟ್ರಕ್ಗಳಾಗಿರಲಿ, ಈ ರೀತಿ ದೊಡ್ಡ ದೊಡ್ಡ ವಾಹನಗಳಿದ್ದರೆ ಸೊ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದು ಆಗುವಂಥದ್ದು. ಈಗ ಹೊಸ ಹೊಸ ವ್ಯಾಪಾರಗಳನ್ನು ಕೂಡ ಸೃಷ್ಟಿಸಿಕೊಂಡಿರ್ತಾರೆ. ಅದರಲ್ಲಿ ಏನಾದರೂ ದೊಡ್ಡ ಪ್ರಮಾಣದಲ್ಲಿ ಲಾಭ ಆಗಿ ಬೆಳವಣಿಗೆ ಏನಾದರೂ ಆಗಿದ್ದಾದರೆ ಅಂತಹವರದು ಕೂಡ, ಅಂದರೆ BPL ಇರುತ್ತೆ, APLಗೆ ಕನ್ವರ್ಟ್ ಆಗ್ತಾರೆ. APL ಇದ್ದವರು ರದ್ದಾಗಿಬಿಡುತ್ತೆ. ಅಂದರೆ ಈಗ ಬಹಳಷ್ಟು ಜನರದು ಈಗ GST pair ಅಂತ ಬರ್ತಾ ಇದೆ ಅಂತೆ ಬೆಳವಣಿಗೆ ಆಗಿ. ಸೊ ಹಾಗಾಗಿ ಸರ್ಕಾರ ಈಗ ಸಾಮಾನ್ಯ ಜನರು ಕೂಡ ಬೆಳವಣಿಗೆ ಆಗ್ಬೇಕಂತೇನಿಲ್ಲ, ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ತಲುಪಬೋದು. ಸೊ ಹಾಗಾಗಿ ಅಂಥವರದ್ದು ಏನೇನು ರೇಷನ್ ಕಾರ್ಡ್ಗಳು ಸಿಗ್ತಾ ಇದ್ದಾವೋ, ಬೆಳವಣಿಗೆ ಆಗ್ತಾ ಇದ್ದಾವೋ ಅಂಥವರದ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇರುವಂಥದ್ದು. ದೊಡ್ಡ ದೊಡ್ಡ ಮನೆಗಳನ್ನು ಹೊಂದಿರತಕ್ಕಂಥವ್ರು, ಎರಡೆರಡು ಮೀಟರ್ಗಳನ್ನು ಅಂದರೆ ಮನೆಗಳನ್ನು ಬಾಡಿಗೆ ಕೊಟ್ಟಿರ್ತಕ್ಕಂಥವರು, ಸೊ ಹೊಲ ಗದ್ದೆಗಳು ಹೆಚ್ಚಾಗಿ ಇದ್ದಂಥವರು, ಇಂಥವರನ್ನು ರೇಷನ್ ಕಾರ್ಡ್ನಿಂದ ಹೊರಗಿಡಲಾಗ್ತಾ ಇದೆ. ಸೊ ಈ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ದರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.